ನಿಮ್ಮ ತೊಡೆಯ ಮೇಲೆ ಹುಟ್ಟು ಮಚ್ಚೆ ಇದ್ದರೆ ಯಾವೆಲ್ಲ ಅದ್ಭುತಗಳು ನಿಮ್ಮ ಜೀವನದಲ್ಲಿ ನಡೆಯುತ್ತೆ? ಸ್ತ್ರೀಯರಿಗೆ ಹಾಗೂ ಪುರುಷರಿಗೆ ತೊಡೆಯ ಮೇಲೆ ಯಾವ ಬಣ್ಣದ ಹಾಗೂ ಯಾವ ರೀತಿಯಾದಂತಹ ಮಚ್ಚೆಗಳಿದ್ರೆ ಯಾವೆಲ್ಲ ಅನುಕೂಲತೆಗಳು ಹಾಗೂ ಅನಾನುಕೂಲತೆಗಳು ಆಗುತ್ತೆ, ಯಾವೆಲ್ಲ ವಿಚಾರಗಳಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕು, ಯಾವುದರಿಂದ ಏಳಿಗೆಯನ್ನು ಕಾಣ್ತೀರಾ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ ಬನ್ನಿ. ಪುರುಷರಿಗೆ ಬಲತೊಡೆಯ ಮೇಲೆ ಹುಟ್ಟು ಮಚ್ಚೆ ಇದ್ದರೆ ಅವರಿಗೆ ವಿಶೇಷವಾದ ಫಲಗಳು ಪ್ರಾಪ್ತಿಯಾಗುತ್ತೆ. ಅವರಿಗೆ ಕೀರ್ತಿ ಪ್ರತಿಷ್ಠೆ ಅನ್ನೋದು ವೃದ್ಧಿಯಾಗ್ತಾ ಹೋಗುತ್ತೆ. ಸಮಸ್ತ ಭೋಗ ಭಾಗ್ಯಗಳು ಪ್ರಾಪ್ತಿಯಾಗುತ್ತೆ. ಆರೋಗ್ಯವಂತರಾಗಿ ಧನವಂತರಾಗಿ ಜೀವನದಲ್ಲಿ ಯಶಸ್ಸನ್ನು ಕಾಣ್ತಾರೆ ಅಂತ ಹುಟ್ಟುಮಚ್ಚೆಗಳ ಶಾಸ್ತ್ರ ಹೇಳುತ್ತೆ. ಪುರುಷರಿಗೆ ಏನಾದರೂ ಎಡತೊಡೆಯ ಮೇಲೆ ಹುಟ್ಟುಮಚ್ಚೆ ಇತ್ತು ಅನ್ನೋದಾದರೆ ಇವರು ಹೆಚ್ಚು ನಿಯಮಗಳಿಗೆ ಬದ್ಧರಾಗಿರ್ತಾರೆ ಅಂತ ತಿಳಿಬೇಕು. ಬೆಳಿಗ್ಗೆ ನಿದ್ರೆಯನ್ನು ಮಾಡ್ತಾ ರಾತ್ರಿ ಸಮಯದಲ್ಲಿ ಸಂಚಾರವನ್ನು ಮಾಡ್ತಾ ಮಾಡುವಂತಹ ಕೆಲಸ ಇವರದ್ದಾಗಿರುತ್ತೆ. ಅಥವಾ ರಾತ್ರಿ ಸಮಯದಲ್ಲಿ ಹೆಚ್ಚು ಯೋಚನೆಯನ್ನು ಮಾಡಿ ಯಶಸ್ಸಿಗೆ ಅಡಿಪಾಯವನ್ನು ಆಗ್ತಕ್ಕಂತಹ ಗುಣಗಳು ಇವರಲ್ಲಿ ಹೆಚ್ಚಾಗಿರುತ್ತೆ. ಪುರುಷರಿಗೆ ತೊಡೆಯ ಮಧ್ಯಭಾಗದಲ್ಲಿ ಏನಾದರೂ ಮಚ್ಚೆ ಇದ್ದರೆ ಸಾಹಸಮಯ ಕ್ಷೇತ್ರಗಳಿಂದ ಹೆಚ್ಚು ಹಣವನ್ನು ಸಂಪಾದಿಸ್ತಾರೆ. ಹಾಗೆಯೇ ತಮ್ಮ ಮಡದಿಯಿಂದ ಅಥವಾ ಸ್ತ್ರೀ ಸ್ನೇಹಿತರಿಂದಾಗಲಿ ವಿಶೇಷವಾದಂತಹ ಹಣದ ಲಾಭವನ್ನು ಅಥವಾ ಧನಲಾಭವನ್ನು ಇವರು ಪಡಿತಾರೆ ಅಂತ ಹುಟ್ಟು ಮಚ್ಚೆಗಳ ಶಾಸ್ತ್ರ ಹೇಳುತ್ತೆ. ಅಷ್ಟೇ ಅಲ್ಲದೆ ವಿದೇಶದಲ್ಲಿ ಕೂಡ ಕೀರ್ತಿ ಪ್ರತಿಷ್ಠೆಯನ್ನು ಹೆಚ್ಚಿಸಿಕೊಳ್ಳುವಂತಹ ಅಥವಾ ವಿದೇಶ ಪ್ರಯಾಣದಿಂದ ಯೋಗ ಅಥವಾ ಅದೃಷ್ಟವನ್ನು ಕೂಡಿ ಬರ್ತಕ್ಕಂತಹ ಅವಕಾಶಗಳು ಇವರಿಗೆ ಹೆಚ್ಚಾಗಿರುತ್ತೆ. ಹಾಗೆಯೇ ಸ್ತ್ರೀಯರಿಗೆ ಏನಾದರೂ ತೊಡೆಯ ಮೇಲೆ ಮಚ್ಚೆ ಇತ್ತು ಅನ್ನೋದಾದರೆ ಅತಿ ಹೆಚ್ಚು ಚಂಚಲ ಮನಸ್ಸಿಗೆ ಇವರು ಒಳಗಾಗಿರ್ತಾರೆ. ತಮ್ಮ ಸ್ನೇಹಿತರಿಂದ ಹೆಚ್ಚು ಮೋಸವನ್ನು ಹೋಗ್ತಕ್ಕಂತಹ ಅವಕಾಶಗಳು ಇವರಲ್ಲಿ ಹೆಚ್ಚಾಗಿರುತ್ತೆ. ಮನಸ್ಸಿನಲ್ಲಿ ಇವರು ಎಂದಿಗೂ ಕೂಡ ಯಾವುದೇ ವಿಚಾರಗಳನ್ನು ಇಟ್ಟುಕೊಳ್ಳಲು ಸಾಧ್ಯವಾಗೋದಿಲ್ಲ. ಮನಸ್ಸಿನಲ್ಲಿ ಇದನ್ನು ಮಾಡಬೇಕಾ ಅಥವಾ ಮತ್ತೊಂದು ಕೆಲಸವನ್ನು ಮಾಡಬೇಕಾ ಎಂಬ ಗೊಂದಲಗಳು ಹೆಚ್ಚಾಗಿರುತ್ತೆ. ಹಾಗೆಯೇ ಪುರುಷರಿಗೆ ಬಲತೊಡೆಯ ಮೇಲೆ ಹುಟ್ಟು ಮಚ್ಚೆ ಇದ್ದರೆ ತುಂಬ ಒಳ್ಳೆಯದು. ಸ್ತ್ರೀಯರಿಗೆ ಎಡತೊಡೆಯ ಮೇಲೆ ಹುಟ್ಟು ಮಚ್ಚೆ ಇದ್ದರೆ ಆ ಮಚ್ಚೆಯ ಪ್ರಭಾವದಿಂದಾಗಿ ರಾಜಯೋಗದ ಫಲಗಳನ್ನು ನೀವು ನಿಮ್ಮ ಜೀವನದಲ್ಲಿ ಪಡಿಬಹುದು. ಆದರೆ ಸ್ತ್ರೀಯರಿಗೆ ಮಾತ್ರ ಚಂಚಲವಾದ ಮನಸ್ಸನ್ನು ಈ ಮಚ್ಚೆ ನೀಡುತ್ತೆ ಎಂದು ಹುಟ್ಟು ಮಚ್ಚೆಗಳ ಶಾಸ್ತ್ರ ಹೇಳುತ್ತೆ. ಆದ್ದರಿಂದ ಸ್ತ್ರೀಯರು ಈ ರೀತಿಯಾಗಿ ಹುಟ್ಟು ಮಚ್ಚೆ ಇದ್ದರೆ ಮನಸ್ಸನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಬೇಕು. ಜೊತೆಗೆ ಪರಿಚಯಸ್ಥರ ವಿಚಾರದಲ್ಲಿ ಬಹಳ ಜಾಗ್ರತೆಯಿಂದ ಇರಬೇಕು. ಅಷ್ಟು ಸುಲಭವಾಗಿ ಯಾರನ್ನ ಕೂಡ ನಂಬಬಾರದು. ಅಕಸ್ಮಾತಾಗಿ ನಂಬಿದರೆ ಆ ವ್ಯಕ್ತಿಗಳಿಂದ ಮೋಸ ಹೋಗುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ ಅಂತ ಹುಟ್ಟುಮಚ್ಚೆಗಳ ಶಾಸ್ತ್ರ ಹೇಳುತ್ತೆ. ಕಣ್ಣುಗಳಲ್ಲಿ ಏನಾದರೂ ಹುಟ್ಟುಮಚ್ಚೆ ಇದ್ದರೆ ಅದು ರಾಜಯೋಗವನ್ನ ನೀಡುತ್ತೆ. ಪುರುಷರಿಗೆ ಬಲಗಣ್ಣಿನಲ್ಲಿ, ಸ್ತ್ರೀಯರಿಗೆ ಎಡಗಣ್ಣಿನಲ್ಲಿ ಹುಟ್ಟುಮಚ್ಚೆ ಏನಾದರೂ ಗೋಧಿ ಬಣ್ಣದಲ್ಲಿ ಅಥವಾ ಜೇನುತುಪ್ಪದ ಬಣ್ಣದಲ್ಲಿ ಇದ್ದರೆ ಆ ಹುಟ್ಟುಮಚ್ಚೆಯಿಂದ ಬೇರೆಯವರಿಗೆ ಸಾಧ್ಯವಾಗದಂತಹ ಕಷ್ಟದ ಕೆಲಸಗಳು ಇವರಿಗೆ ಬಹಳ ಸುಲಭವಾಗಿ ಆ ಕೆಲಸಗಳು ಸಾಧ್ಯವಾಗುತ್ತೆ. ಲಕ್ಷ ಜನರಲ್ಲಿ ಒಬ್ಬರಿಗೆ ಸಿಗುವಂತಹ ಅವಕಾಶಗಳು ಇವರಿಗೆ ಕೂಡಿ ಬರುತ್ತೆ. ಅದೃಷ್ಟವಂತರಾಗಿ ಇವರು ಜೀವನವನ್ನು ಸಾಗಿಸ್ತಾರೆ. ಸ್ತ್ರೀಯರಿಗೆ ತುಟಿಯ ಮೇಲೆ ಏನಾದರೂ ಮಚ್ಚೆಗಳು ಇತ್ತು ಅನ್ನೋದಾದರೆ ವಾಕ್ಚಾತುರ್ಯ ಅನ್ನೋದು ಇವರಿಗೆ ಹೆಚ್ಚಾಗಿರುತ್ತೆ. ಸಿನಿಮಾ ರಂಗದಲ್ಲಿ ಹೆಚ್ಚು ಯಶಸ್ಸನ್ನು ಇವರು ಕಾಣ್ತಾರೆ. ಸರ್ವ ಸಂಪದಗಳು ಹಾಗೂ ಮಾತನಾಡುವ ಮಾತಿಗೆ ಎದುರಿನವರು ಬೇಗ ಮರುಳಾಗ್ತಾರೆ. ಹಾಗೆಯೇ ಯಾರಿಗಾದರೂ ಸರಿ ನಾಭಿಯ ಮೇಲೆ ಅಥವಾ ಒಕ್ಕಳಿನ ಮೇಲೆ ಮಚ್ಚೆಗಳು ಇದ್ದರೆ ತುಂಬ ಒಳ್ಳೆಯದು. ಅವರಿಗೆ ಆಹಾರದ ಕೊರತೆ ಎಂದಿಗೂ ಕೂಡ ಬರೋದಿಲ್ಲ. ಆದರೆ ಆರೋಗ್ಯದ ಸಮಸ್ಯೆಗಳು ಸ್ವಲ್ಪ ಇವರನ್ನು ಕಾಡುತ್ತೆ. ಹಾಗೆಯೇ ಪುರುಷರಿಗೆ ಬಲಗೈನ ಹಸ್ತದಲ್ಲಿ ಹೆಬ್ಬೆಟ್ಟಿನ ಕೆಳಭಾಗದಲ್ಲಿ ಏನಾದರೂ ಹುಟ್ಟುಮಚ್ಚೆ ಇದ್ದರೆ ಸ್ತ್ರೀಯರ ವಿಚಾರದಲ್ಲಿ ಬಹಳ ಜಾಗೃತೆಯಿಂದ ಇರಬೇಕು ಅಂತ ಹುಟ್ಟುಮಚ್ಚೆಗಳ ಶಾಸ್ತ್ರ ಹೇಳುತ್ತೆ. ಹಾಗೆಯೇ ಯಾವ ರೀತಿಯಾದಂತಹ ಹುಟ್ಟುಮಚ್ಚೆ ಇದ್ದರೆ ಯಾವೆಲ್ಲ ಫಲ ಅಂತ ನೋಡೋದಾದರೆ, ಹುಟ್ಟುಮಚ್ಚೆಯು ಯಾವಾಗಲೂ ಹಸಿರು ಬಣ್ಣದಾಗಿದ್ದರೆ ಅಥವಾ ಗೋಧಿ ಬಣ್ಣದ್ದಾಗಿದ್ದರೆ ಅಥವಾ ಸ್ವಲ್ಪ ಅರಿಶಿಣ ಬಣ್ಣದಲ್ಲಿ ಇದ್ದರೆ ವಿಶೇಷವಾದ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಎಲ್ಲದಕ್ಕಿಂತ ಶ್ರೇಷ್ಠವಾದಂತಹ ಮಚ್ಚೆ ಎಂದರೆ ಅದು ಜೇನುತುಪ್ಪದ ಬಣ್ಣದಲ್ಲಿ ಇರುವಂತಹ ಮಚ್ಚೆಯಾಗಿರುತ್ತೆ. ಕಪ್ಪು ಬಣ್ಣದಲ್ಲಿ ಇರುವಂತಹ ಹುಟ್ಟು ಮಚ್ಚೆಗಳು ಅಷ್ಟೇನು ಶುಭ ಫಲವನ್ನು ನೀಡೋದಿಲ್ಲ. ಆದರೆ ವಿಶೇಷವಾಗಿ ಗೋಧಿ ಬಣ್ಣದಲ್ಲಿ ಮಚ್ಚೆಗಳು ಇದ್ದರೆ, ಜೇನುತುಪ್ಪದ ಬಣ್ಣದಲ್ಲಿ ಮಚ್ಚೆಗಳಿದ್ದರೆ ಅಥವಾ ಹಸಿರು ಬಣ್ಣದಲ್ಲಿ ಮಚ್ಚೆಗಳು ಇದ್ದರೆ ಅದ್ಭುತವಾದಂತಹ ಫಲಗಳನ್ನು ಹಾಗೂ ಏಳಿಗೆಯನ್ನು ತಮ್ಮ ಜೀವನದಲ್ಲಿ ನೋಡಬಹುದು. ಕಪ್ಪು ಬಣ್ಣದಲ್ಲಿ ಏನಾದರೂ ಹುಟ್ಟು ಮಚ್ಚೆಗಳಿದ್ದರೆ ಸಾಧಾರಣ ಫಲ ಅಥವಾ ಶುಭ ಫಲಗಳನ್ನು ಹೆಚ್ಚಾಗಿ ನೀಡುವುದಿಲ್ಲ ಅಂತ ಹುಟ್ಟು ಮಚ್ಚೆಗಳ ಶಾಸ್ತ್ರ ಹೇಳುತ್ತೆ. ನಿಮಗೇನಾದರೂ ಮತ್ತಷ್ಟು ಮಚ್ಚೆಗಳ ಬಗ್ಗೆ ವಿಚಾರಗಳನ್ನು ತಿಳ್ಕೊಳ್ಬೇಕು ಅನ್ನೋದಾದರೆ ನಿಮ್ಮ ಗೊಂದಲಗಳನ್ನು ಅಥವಾ ಪ್ರಶ್ನೆಗಳನ್ನು ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸರಳವಾಗಿ ಹಾಗೂ ನಿಖರವಾಗಿ ದೇಹದ ಮೇಲೆ ಕಾಣಿಸಿಕೊಳ್ಳುವಂತಹ ಹುಟ್ಟು ಮಚ್ಚೆಗಳ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀವಿ. ಮುಂದಿನ ಬಾರಿ ಭೇಟಿಯಾಗೋಣ. ಧನ್ಯವಾದಗಳು ಸ್ನೇಹಿತರೆ.